ಇರೋದ ಕಾರಣ ಇವಾಗ ತಾನೇ ಇಲ್ಲಿ ಒಂದು ಪ್ರತಿಭಟನೆ ಮಾಡ್ತಾ ಇದ್ರು. ಬರೋರು ಬಂದ್ಬಿಟ್ರೆ ಮತ್ತೆ ಸೆಂಟ್ರಲ್ ಅಂತ ಹೇಳ್ಕೊಂಡು ಬಂದು ಇಲ್ಲಿ ಧರಣಿ ಮಾಡಿದ್ರು. ಮೊನ್ನೆ ಬಂದು ಮಾಡಿದ್ರು, ಇವತ್ತು ಮತ್ತೆ ಮಾಡಿದ್ರು. ಏನಕ್ಕೆ ಮಾಡ್ತಾ ಇದ್ದಾರೆ ಅಂದ್ರೆ ರಮೇಶ್ ಕುಮಾರ್ ಅವರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ತೆರವು ಮಾಡಬೇಕು ಅಂತ. ಅದು ಅದಕ್ಕೆ ಸರ್ಕಾರ ಇದೆ, ಡಿ ಸಿ ಅವರೆಲ್ಲ ಆದೇಶ ಮಾಡಿದ್ರು. ಮೊನ್ನೆ ಸರ್ವೆ ಇತ್ತು, ಪೋಸ್ಟ್ ಪೋನ್ ಆಗಿದೆ, ಅದು ಸರ್ಕಾರ ಮಟ್ಟದಲ್ಲಿ ನಡೀತಾ ಇದೆ. ಇವರು ಮೊನ್ನೆ ಮಾಡಿ ಧರಣಿನ ಮತ್ತೆ ಇವತ್ತು ಬಂದು ಅರವತ್ತೆರಡು ಧರಣಿ ಮಾಡಬೇಕು ಅಂದ್ರೆ ಇದ್ರ ಹಿಂದೆ ಇವರೆಲ್ಲ, ಇವ್ರು ಪಾಪ ಇವ್ರು ಸುಮ್ಮನೆ ಬಂದಿರೋದ. ಇದ್ರ ಹಿಂದೆ ಬೇರೆಯವರು ಪೇಮೆಂಟ್ ಮಾಡಿ ಕಳಿಸಿರ್ತಕ್ಕಂಥವ್ರು ಬೇರೆ ಇದ್ದಾರೆ. ಇಲ್ಲಾಂದ್ರೆ ಇಷ್ಟು ವರ್ಷ ಇಲ್ಲದೆ ಇರೋ ಹೋರಾಟಗಾರ ಇವತ್ತು ಹೇಗೆ ಹೆಂಗಿಂದ ಹುಟ್ಟುಬಿಟ್ರು? ವಾಲ್ಮೀಕಿ ಹುಟ್ಟಿದ ಹುಟ್ಟದಲ್ಲಿ ಹಂಗೆ ಹುಟ್ಟುಬಿಟ್ಟಿದ್ದಾರೆ ಇವರು. ಜ್ಞಾನೋದಯ ಆಗಿದೆ ಅವರಿಗೆ. ರಮೇಶ್ ಕುಮಾರ್ ಅವರು ಭೂಮಿ ಕೊಂಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡ್ರು.
ನ್ಯಾಯಬದ್ಧವಾಗಿ ಸರ್ವೆ ಆಗಿ ಹೋದ್ರೆ ಹೋಗುತ್ತೆ. ಅವ್ರು ಹೇಳಿದ್ದಾರೆ, ನಾನು ಮಿಲಿಟರಿ ಇಟ್ಕೊಂಡಿದ್ದೇನೆ, ಕಾಲು ಕತ್ಕೊಂಡಿದ್ದೇನೆ, ಸರ್ವೆ ಮಾಡಿ ತಗೊಂಡು ಬಿಡಪ್ಪ, ನಮ್ದೇನು ಅಭ್ಯಂತರ ಅಂತ ಅವ್ರು ಹೇಳಿದ್ದಾರೆ. ಅವರೇ ಬಂದು ಸ್ಟೇಟ್ಮೆಂಟ್ ಕೊಡ್ಬೇಕಾ? ಇವತ್ತು ಬೇಕಂತ ಇಲ್ಲೇ ಮಾಡಿದ್ರೆ ಗಲಾಟೆ ಆಗುತ್ತೆ, ಅವ್ರ ಅಭಿಮಾನಿಗಳು ಟೆಂಪ್ಟ್ ಆಗ್ತಾರೆ, ರುಚಿಗೆ ಹೇಳ್ತಾರೆ. ಅದು ಅದು ಮಾಡಲಿಸ್ಬೇಕನ್ನೋ ಉದ್ದೇಶದಿಂದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಬೇಕಂತೂ ರಮೇಶ್ ಕುಮಾರ್ ಅವರ ಹೆಸರು ಮಸಿ ಬಳಿಬೇಕು ಅಂತ ಮಾಡ್ತಾ ಇದ್ದಾರೆ. ಅವರು ಚುನಾವಣೆಯಲ್ಲಿ ಸೋತು ಅವ್ರು ಬೇಜಾರಿಂದ ಅವ್ರ ಪಾಡಿಗೆ ಇದ್ದಾರೆ. ಅದು ಇವರು ಅವರು ಅದನ್ನು ಕೈಲಾಗ್ತಾನೆ ಅಂತ ತಿಳ್ಕೊಂಡ್ರೆ ಬಹಳ ಮೂರ್ಖತನ ಆಗುತ್ತೆ, ತಪ್ಪಾಗುತ್ತೆ. ನಮ್ಮದು ಹೋರಾಟಕ್ಕೆ ನಮ್ದೇನು ಅಡ್ಡಿ ಇಲ್ಲ, ಅವ್ರ ಹೋರಾಟನೂ ಮಾಡ್ಕೊಂಡ್ಲಿ, ಅಂಬೇಡ್ಕರ್ ಅವ್ರ ಫೋಟೋನೂ ಇಟ್ಕೊಳ್ಳಿ, ಭಾವಚಿತ್ರಕ್ಕೆ ನಮ್ದು ಅಬ್ಜೆಕ್ಷನ್ ಇಲ್ಲ, ಅದು ಎಲ್ರಿಗೂ ಹಕ್ಕಿದೆ. ರಮೇಶ್ ಕುಮಾರ್ ಫೋಟೋ ಇಟ್ಟೋದು ಏನಕ್ಕೆ ಬೇಕು ಅಂತಂದ್ರೆ ರೇಕಪ್ ಮಾಡಬೇಕು, ಇಲ್ಲಿ ಗಲಾಟೆ ಆಗಬೇಕು. ಇವ್ರು ರೈತ ಸಂಘದವರಾದ್ರೆ ಐವತ್ತು ಮಾಡ್ತಾರೆ ರಾಡ್ಗಳು, ಕಬ್ಬಿಣದ ರಾಡ್ಗಳು ಪಕ್ಕದ ಸ್ಟೀಲ್ ರಾಡ್ಗಳು ಇಟ್ಕೊಂಡು ಆರು ಜನ ಇದು ಬಿಟ್ಕೊಂಡು ಗೌನ್ಪಲ್ಲಿ ರಮೇಶ್ ಹೋಗಿ ಯಾಕಪ್ಪ ಹಿಂಗೆ ಮಾಡ್ತಾ ಇದ್ದೀರಿ, ಬೋವಿ ಸಮಾಜದ ಒಬ್ಬ ಯುವಕ ಮುಖಂಡ ಯಾಕೆ ಹಿಂಗೆ ಮಾಡ್ತೀರಿ ನೀವು, ನೀವು ಧರಣಿ ಮಾಡಿ ನಮ್ದೇನು ಅಭ್ಯಂತರ ಇಲ್ಲ ಅಂದರೆ ಅವನ ಮೇಲೆ ಹಲ್ಲೆ ಮಾಡಿದ್ದಾರೆ. ಆಮೇಲೆ ಇದು ಇಷ್ಟೆಲ್ಲ ಆಗಿದ್ದು, ಜಾತಿ ನಿಂದನೆ ಮಾಡಿ ಹಲ್ಲೆ ಮಾಡಿದ್ದಕ್ಕೆ ರಮೇಶ್ ಪರಿಚಯ ಅವ್ರು ಸ್ವಲ್ಪ, ಅದರಿಂದ ಇಷ್ಟು ಜನ ರುಚಿಗಳ ಕಾರಣ ಆಯಿತು. ಬೇಕಾ ಇಷ್ಟು ಧರಣಿಗಳಾಗ್ತಾ ಇದೆ, ಆಗ್ತಾ ಇಲ್ವಾ? ಯಾರು ಬೇಡ ಅಂತ ಹೇಳ್ತಾರೆ. ಮೊನ್ನೆ ಧರಣಿ ಮಾಡಿದ್ದಾರೆ, ಮಾಡ್ಕೊಂಡು ಹೋಗ್ಲಿ. ಬೇಕಂತ ಫೋಟೋ ಇಡೋದು, ಅವ್ರ ಅಭಿಮಾನಿಗಳು ಯಾರು ಪ್ರಶ್ನೆ ಮಾಡಕ್ಕೆ ಹೋದ ಅವ್ರನ್ನ ಹಲ್ಲೆ ಮಾಡೋದು, ಜಾತಿ ನಿಂದನೆ ಮಾಡ್ತ ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡೋದು ಇವ್ರು ರೈತರ. ಅರ್ಧ ಎಕರೆ ಮೂವತ್ತು ಗುಂಟೆ ಕೇತಗ ನಡೀತಿರ್ತಕ್ಕಂಥ ಇಪ್ಪತ್ತು ಇಪ್ಪತ್ತೈದು ಗುಂಟೆ ಇರ್ತಕ್ಕಂಥ ರೈತರು ಪಾಪ ಇವತ್ತು ಭೂಮಿ ಇಲ್ದ್ರೆ ಸಾಯ್ತಾ ಇದ್ದಾರೆ, ಬೋರ್ಗಳು ಹೋದ್ರು. ನೀವು ಎಲ್ಲಿ ಹೋಗಿದ್ದೀರಿ ಇವತ್ತು ಹೋರಾಟಗಾರರು? ಯಾಕೆ ಬರಬಾರ್ದಾಗಿತ್ತು ರೈತರ ಪರವಾಗಿ? ರಮೇಶ್ ಕುಮಾರ್ ವಿರುದ್ಧ ಮಾತ್ರ ಮಾಡಕ್ಕೆ ಬಂದಿದ್ದೀರಾ? ಇದು ನೀವು ಮಾಡೋಷ್ಟಿಲ್ಲ. ಕಾನೂನು ಇದೆ, ಸರ್ವೆ ಆಗಿದೆ, ಹೈಕೋರ್ಟ್ ರಿಪೋರ್ಟ್ ಆಗಿದೆ, ಅದ್ರ ಮೇಲೆ ಇನ್ನೂ ಆದ್ರೆ ಹಾಕೊಡ್ಲಿ. ನಮ್ದೇನು ಅಭ್ಯಂತರ ಇಲ್ಲ, ಯಾರನ್ನು ಕಾಪಾಡಬೇಕು ಅಂತ ನಮ್ದೇನು ಉದ್ದೇಶ ಇಲ್ಲ. ನಮ್ಮ ನಾಯಕನ ತೇಜೋವಧೆ ಮಾಡಕ್ಕೆ ಹೋದ್ರೆ ನಮ್ಮ ವಿರೋಧ ಇದೆ. ಅವ್ರ ಫೋಟೋ ಇಟ್ಕೊಂಡು ನೀವು ಇಷ್ಟಪಟ್ಟು ಆಡ್ತೀವಿ ನಮಗಿದ್ರೆ ನಾವು ಸುಮ್ಮನೆ ಇರೋಕ್ಕಾಗೋದಿಲ್ಲ. ನಿಮ್ಮ ಉದ್ದೇಶ ಕೂಡ ಇದೇನೋ ಒಂದು ಇದು ಮಾಡಬೇಕು, ಇಲ್ಲಿ ಬಂದಿದ್ದೀವಿ, ಗಲಾಟೆಗಳಾಗಬೇಕು ಚುನಾವಣೆಯಿಂದ ನೀವು ಬಂದಿದ್ದೀರಿ. ನೀವು ಕೋಲಾರಲ್ಲಿ ಇರ್ತಕ್ಕಂಥ ನೀವು ಐದು ಜನ ರೈತರ ಕರ್ಕೊಂಬನ್ನಿ, ಒಂದು ಐದು ಸಾವಿರ ಜನ ರೈತರನ್ನ ಸೇರಿಸಿ ರೈತರ ಪರ ಹೋರಾಟ ಮಾಡಿ, ರಮೇಶ್ ಕುಮಾರ್ ಅವ್ರ ವಿರುದ್ಧ ಕೂಡ ಮಾಡಿ. ನೀವು ಬೇಕಾದ್ರೆ ಐದು ಜನ ಕೂತ್ಕೊಳ್ಳೋದು, ಪೇಮೆಂಟ್ ತಗೊಳ್ಳೋದು ಕೋಲಾರಿಂದ. ಯಾರ್ಯಾರು ನಿಮ್ಗೆ ಹಿಂದೆ ಹಿಂದೆ ಇದ್ರಂತ ಇಲ್ಲಿ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು ಸರ್ವ ವಿದಿತ. ಇಂಥ ಗಾಂಡು ಕೆಲಸಗಳು ಹಿಂದೆ ಇರೋರು ಕೂಡ ಯಾರೋ ಮಾಡ್ತಾರೋ ಮಾಡಬೇಡಿ. ನೀವು ಬನ್ನಿ, ಮುನ್ನೆಲೆಗೆ ಬನ್ನಿ. ಯಾಕೆ ಇಂಥ ಬೇವರ್ಸಿ ಕೆಲಸ ಮಾಡ್ತೀರಿ? ಹೋರಾಟ ಮಾಡಿ ರಮೇಶ್ ಕುಮಾರ್ ಮೇಲೆ ಡೈರೆಕ್ಟ್ ಆಗಿ. ಯಾರನ್ನೋ ಇವರು ಚೇಳಗಳನ್ನ ಚೇಳುಗಳನ್ನ ಚೂಬಿಟ್ಟು ಮಾಡ್ತಕ್ಕಂಥದ್ದು ಹೋರಾಟ ಆಗೋದಿಲ್ಲ. ನೀವು ರೈತ
ರಮೇಶ್ ಕುಮಾರ್ ಅವರ ಪಟ್ಟಭದ್ರ ಶಿಷ್ಯ ನಾನು. ಇವತ್ತು ನಾನು ಕೇಳಿದ್ದು ಒಂದೇ ಒಂದು ಮಾತು, ಏನಂತಂದ್ರೆ ನೀವು ಯಾವುದೇ ಭಾವಚಿತ್ರ ಇಟ್ಕೊಳ್ರಿ, ನಮ್ದೇನು ತಕರಾರಿಲ್ಲ. ನಾವು ಕೂಡ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರ್ತಕ್ಕಂಥವ್ರನ್ನ ಮತ್ತೆ ನಮಗೋಸ್ಕರ ಶ್ರಮಿಸಿರ್ತಕ್ಕಂಥವರ ಭಾವಚಿತ್ರಗಳು ಇಟ್ಕೊಂಡು ನಾವು ಅನೇಕ ಸಲ ಹೋರಾಟಗಳು ಮಾಡಿದ್ದೇವೆ, ನಮ್ದೇನು ಅಭ್ಯಂತರನೂ ಇಲ್ಲ. ಆದರೆ ರಮೇಶ್ ಕುಮಾರ್ ಭಾವಚಿತ್ರ ಏನಕ್ಕೆ ಇಟ್ಕೋಬೇಕು ಅಂತ ಕೇಳಿದ್ದು ನಿಮಗೆ ಪ್ರಶ್ನೆ. ಅದಕ್ಕೆ ಅವರು ಏಕಾಏಕಿ ಅವ್ರ ಹತ್ರ ಎಲ್ಲ ಮುಂಚೆ ಪೂರ್ವ ನಿಯೋಜಿತವಾಗಿ ಅವ್ರು ಏನೇನು ತಗೊಂಬಂದಿದ್ರು ಎಲ್ಲ ತಗೊಂಬಂದಿದ್ದಾರೆ.
ಯಾರು ಸರ್
ಅವ್ರು ನಾರಾಯಣಗೌಡರು ಮತ್ತು ನಾಗರಾಜ್ ಅವರು ಎಲ್ಲ ಇನ್ನ ಇತ್ಯಾದಿ ಅವ್ರು ಯಾರು ಇದ್ದಾರೆ, ಅವ್ರ ಹೆಸರು ಸರಿಯಾಗಿ ಗೊತ್ತಿಲ್ಲ. ಇವರು ನಾನು ಕೇಳಿದ್ದು ರಮೇಶ್ ಕುಮಾರ್ ಭಾವಚಿತ್ರ ಅವಶ್ಯಕತೆ ಇಲ್ಲ. ಏನಕ್ಕಂತಂದ್ರೆ ನೀವು ನಿಜವಾಗಿ ಹೋರಾಟ ಮಾಡ್ಬೇಕಂದ್ರೆ ಕಾನೂನು ಕಟ್ಟಳೆಗಳಿದ್ದಾವೆ, ಕಾನೂನು ಅನುಸಾರವಾಗಿ ಇದಕ್ಕೆ ಮೊದಲು ಹೋರಾಟಗಳು ನಡೀತಿದ್ದಾವೆ. ಕೈಲಾಗ್ಲಿಲ್ಲ ನಿಮ್ಮ ಕೈಯಲ್ಲೇ, ಕಾನೂನುಬದ್ಧವಾಗಿ ನೀವು ಶ್ರಮಿಸಕ್ಕಾಗ್ಲಿಲ್ಲ, ಹೋರಾಟ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವಾಗ ರಮೇಶ್ ಕುಮಾರ್ ಭಾವಚಿತ್ರವನ್ನು ಇಟ್ಕೊಂಡು ಯಾಕೆ ಮಾಡ್ತೀರಾ ಅಂತ ಕೇಳಿ ನನ್ನ ತಪ್ಪು. ತಪ್ಪಾದ ನೀವೇ ಹೇಳಬೇಕು. ಇದನ್ನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ನಮ್ಮ ನಾಯಕರೆಲ್ಲ ಇದ್ದಾರೆ, ನಮ್ಮ ಜೊತೆಗೆ ಅವರೆಲ್ಲ ಇದ್ದಾರೆ, ಇನ್ನೂ ಹೆಚ್ಚಿನ ತೀವ್ರತೆಯ ಹೋರಾಟ ಮುಂದಿನ ದಿನಗಳಲ್ಲಿ ನಡೀತದೆ. ನೀವು ಈ ರೀತಿಯ ಜಾತಿ ನಿಂದನೆ ಮಾಡ್ತಕ್ಕಂಥದ್ದು, ನಿಮ್ಮನ್ನ ಕೇಳಿ ಪ್ರಶ್ನೆ ಕೇಳಿದವರನ್ನ ನೀವು ದೌರ್ಜನ್ಯಕ್ಕೆ ಗುರಿ ಮಾಡ್ತಕ್ಕಂಥದ್ದು, ನಮ್ಮ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದನ್ನ ಇಲ್ಲಿಗೆ ಬಿಟ್ಟು ಬಿಡಬೇಕು. ನಿಮ್ಮನ್ನ ಪೂರ್ಣ ನಿಯೋಜಿತವಾಗಿ ಯಾರು ನಿಮ್ಮನ್ನ ಇಲ್ಲಿ ಕಳ್ಸಿಕೊಟ್ಟಿದ್ದಾರೋ, ಯಾರ್ಯಾರು ನಿಮ್ಮ ಹಿಂದೆ ಇದ್ದಾರೋ ಅವರೆಲ್ಲ ಆಚೆ ಬಂದ್ಬಿಡ್ರಿ, ಬನ್ರಿ ಇಲ್ಲೇ ಶ್ರೀನಿವಾಸಪುರ ಸ್ಥಳಕ್ಕೆ ಬನ್ರಿ, ಕಾನೂನು ಹೋರಾಟ ನಾವು ಮಾಡೋಣ, ನೀವು ಬನ್ರಿ. ಹೋರಾಟ ಮಾಡೋದಕ್ಕೆ ಏನಂತೆ, ಎಲ್ಲರೂ ಮಾಡ್ಬೋದು. ಕಾನೂನು ಹೋರಾಟಕ್ಕೆ ಯಾರೂ ಏನು ಅಭ್ಯಂತರ ಇಲ್ಲ. ಆದ್ರೆ ಒಬ್ಬ ಮನುಷ್ಯನಿಗೆ, ರಮೇಶ್ ಕುಮಾರ್ ಸಾಹೇಬರಿಗೆ ಕಳಂಕ ತರ್ತಕ್ಕಂಥ ಕೆಲಸ ಯಾರೇ ಮಾಡಿದ್ರು ಕೂಡ ನಾವು ಇನ್ನು ಮುಂದಿನ ದಿನಗಳಲ್ಲಿ ನಾವು ಅಡ್ಡಿ ಮಾಡ್ತೇವೆ. ಇವಾಗಲೂ ಅಡ್ಡಿ ಮಾಡ್ತೇವೆ, ಇನ್ನು ಮುಂದೆನೂ ಅಡ್ಡಿ ಮಾಡ್ತೇವೆ, ಅದರಲ್ಲಿ ಎರಡು ಮಾತಿಲ್ಲ. ಇದನ್ನು ನಾನು ಹೇಳ್ತೀನಿ.